ಹಾಯ್, ಹಲೋ, ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ನಾನು ಮುಮ್ತಾಜ್. ಬನ್ನಿ ಇವತ್ತಿನ ರೆಸಿಪಿ ನೋಡೋಣ. ಇವತ್ತು ನಾನೊಂದು ಸ್ಪೆಷಲ್ ಬಿರಿಯಾನಿ ರೆಸಿಪಿ ತೋರಿಸ್ತಾ ಇದ್ದೀನಿ. ಬಿರಿಯಾನಿ ಅಂದರೆ ಇದು ಯಮನಿ ಸ್ಟೈಲಲ್ಲೊಂದು ಬಿರಿಯಾನಿ, ಯಮನಿ ಬಿರಿಯಾನಿ ಅಥವಾ ಜುರ್ಬಿಯನ್ ರೈಸ್ ಈ ಥರ ಎಲ್ಲ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬಾ ಸುಲಭವಾಗಿ ಮಾಡುವಂಥ ಒಂದು ರೆಸಿಪಿ ಇದು. ನಾವು ಯಾವಾಗಲೂ ಬಿರಿಯಾನಿ ಎಲ್ಲ ಮಾಡುವಾಗ ಒಂದೇ ಥರ ಮಸಾಲೆ ಎಲ್ಲ ಹಾಕಿ ಮಾಡೋದಲ್ಲ, ಇದೊಂದು ಸ್ಪೆಷಲ್ ಬಿರಿಯಾನಿ. ಟೇಸ್ಟು ಕೂಡ ಹಾಗೇನೆ ತುಂಬ ಡಿಫ್ರೆಂಟ್ ಆಗಿರುತ್ತೆ. ನೀವು ಮಾಡಿ ನೋಡಿ, ನಿಮ್ಗೆಲ್ರಿಗೂ ಖಂಡಿತವಾಗಿ ನಿಮ್ಗೆಲ್ರಿಗೂ ಇಷ್ಟ ಆಗ್ಬೋದು, ತುಂಬ ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ. ಇದರಲ್ಲಿ ನಾನು ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ಯಾರಾದರೂ ನನ್ನ ವೀಡಿಯೋ ಚಾನ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡೋರಿದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವೀಡಿಯೋನ ಶೇರ್ ಮಾಡಿಕೊಡಿ. ಬನ್ನಿ ನೋಡೋಣ. ನೋಡಿ, ನಾನು ಅದಕ್ಕೋಸ್ಕರ ಒಂದು ಕೆ ಜಿ ಚಿಕನ್ ತಗೊಂಡಿದ್ದೇನೆ. ಅದು ನೋಡಿ ಈ ಥರ ಕಟ್ ಮಾಡ್ಕೋಬೇಕಂದ್ರೆ ಸ್ವಲ್ಪ ದೊಡ್ಡ ಪೀಸಸ್ ಆಗಿ, ನಾವು ನಾರ್ಮಲ್ ಬಿರಿಯಾನಿಗೆಲ್ಲ ಕಟ್ ಮಾಡೋ ಥರ ದೊಡ್ಡ ಪೀಸಸ್ ಆಗಿ ಮಾಡ್ಕೊಳ್ಳಿ, ಚಿಕ್ಕದಾಗಿ ಮಾಡೋದು ಬೇಡ. ಇದೊಂದು ಸೈಡಲ್ಲಿ ಇಟ್ಕೊಳ್ಳಿ. ಆನಂತರ ಮಸಾಲೆಗೆ ಬೇಕಾದ ಈರುಳ್ಳಿ, ಈರುಳ್ಳಿ ನೋಡಿ ಮಸಾಲ ಅಂದರೆ ನಾವು ಇದು ಫ್ರೈ ಮಾಡೋದು, ಅದಕ್ಕೆ ನಾಲ್ಕು ಈರುಳ್ಳಿ ತಗೊಂಡಿದ್ದೇನೆ. ಅಂದರೆ ಮೀಡಿಯಮ್ ಸೈಜ್ ಈರುಳ್ಳಿ, ಚಿಕ್ಕದಾದರೆ ಸ್ವಲ್ಪ ಜಾಸ್ತಿ ಹಾಕ್ಬೋದು. ನೋಡಿ ಇಷ್ಟುಂಟು ಕಾಣುತ್ತಲ್ಲ ಇದು ಈರುಳ್ಳಿ, ಈ ಥರ ನೈಸಾಗಿ ಕಟ್ ಮಾಡ್ಕೊಳ್ಳಿ. ಆಮೇಲೆ ನೋಡಿ ಅಕ್ಕಿ, ಅಕ್ಕಿಲಿ ನಾನು ಒಂದು ನಾಲ್ಕು ಕಪ್ ರೈಸ್ ತಗೊಂಡಿದ್ದೇನೆ, ಬಸ್ಮತಿ ರೈಸ್. ರೈಸ್ ಎಲ್ಲ ತಗುವಾಗ ನಾವು ಒಳ್ಳೆ ಕ್ವಾಲಿಟಿ ರೈಸ್ ನೋಡಿ ತಗೊಳ್ಳಿ ಯಾವುದಾದ್ರೂ. ಅದು ನೋಡಿ ಸ್ವಲ್ಪ ಚೆನ್ನಾಗಿ ವಾಶ್ ಮಾಡಿಕೊಂಡು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸ್ಕೋಬೇಕು, ಅಂದರೆ ಒಂದು ಅರ್ಧ ಗಂಟೆ ನೆನೆಸ್ಕೋಬೇಕು. ಆಮೇಲೆ ಪೊಟ್ಯಾಟೊ ಬೇಕು. ನಾನಿಲ್ಲಿ ದೊಡ್ಡ ಸೈಜ್ ಪೊಟ್ಯಾಟೊ ತೊಗೊಂಡಿದ್ದೇನೆ, ಒಂದೂವರೆ ಪೊಟ್ಯಾಟೊ ತೊಗೊಂಡಿದ್ದೇನೆ. ಅದು ಈ ಥರ ನೋಡಿ ಈ ರೀತಿ ದೊಡ್ಡ ಪೀಸಸಾಗಿ ಕಟ್ ಮಾಡ್ಕೋಬೇಕು, ಜಾಸ್ತಿ ಚಿಕ್ಕದಾಗಿ ಮಾಡಬಾರ್ದು. ಇದು ಇಷ್ಟು ಇರಬೇಕು, ಇದಕ್ಕಿಂತ ಕಡಿಮೆ ಮಾಡೋದು ಬೇಡ, ಮತ್ತು ಜಾಸ್ತಿನೂ ಬೇಡ, ಇಷ್ಟು ಬೇಕು. ಇದು ಒಂದು ಸೈಡಲ್ಲಿ ಇಟ್ಕೊಳ್ಳಿ. ಆಮೇಲೆ ಇನ್ನು ಫಸ್ಟ್ ನಾವಿಲ್ಲಿ ಇದು ನಾವು ಕಟ್ ಮಾಡಿಟ್ಟಿದ್ದ ಈರುಳ್ಳಿ ಉಂಟಲ್ಲ, ಈರುಳ್ಳಿ ಫ್ರೈ ಮಾಡ್ಕೋಬೇಕು. ನಾವು ನಾರ್ಮಲ್ ಬಿರಿಯಾನಿಗೆಲ್ಲ ಗಾರ್ನಿಷಿಗೆಲ್ಲ ಫ್ರೈ ಮಾಡ್ತೀವಲ್ಲ, ಅದೇ ಥರ ಎಲ್ಲ ಈರುಳ್ಳಿನೂ ಈ ಥರ ಫ್ರೈ ಮಾಡ್ಕೋಬೇಕು. ಅದೊಂದು ಲ ಗೋಲ್ಡನ್ ಕಲರ್ ಆಗಿ ಬರಬೇಕಂದ್ರೆ ಜಾಸ್ತಿ ಕಪ್ಪಾಗಬಾರ್ದು, ಅದು ನೋಡ್ಕೊಳ್ಳಿ. ನೋಡಿ ಈರುಳ್ಳಿ ಗೋಲ್ಡನ್ ಕಲರ್ ಆಗಿ ಬಂದಿದೆ. ಈ ಟೈಮಲ್ಲಿ ಇದು ತೆಗಿಬೇಕು. ಇನ್ನು ಜಾಸ್ತಿ ಹೊತ್ತು ಇದು ಮತ್ತೆ ಎಣ್ಣೆಯಲ್ಲಿ ಬಿಡಬಾರ್ದು, ಮತ್ತೆ ಇದು ಕಪ್ಪಾಗುತ್ತೆ. ಅದಕ್ಕೋಸ್ಕರ ಇದು ಎಣ್ಣೆಯಿಂದ ತೆಗೆದ ಮೇಲೆ ಇನ್ನೂ ಸ್ವಲ್ಪ ಡಾರ್ಕ್ ಆಗುತ್ತೆ, ಅದಕ್ಕೋಸ್ಕರ ಈ ಟೈಮಲ್ಲಿ ಇದು ತೆಗಿಬೇಕು. ಇದೇ ಥರ ಎಲ್ಲ ಈರುಳ್ಳಿನೂ ಇದೇ ಥರ ಫ್ರೈ ಮಾಡ್ಕೋಬೇಕು. ನೋಡಿ ಎಲ್ಲ ಈರುಳ್ಳಿ ಫ್ರೈ ಮಾಡ್ಕೊಂಡಿದ್ದೇನೆ. ಇನ್ನೊಂದು ಮಿಕ್ಸಿ ಜಾರ್ ತಗೋಬೇಕು. ಅದಕ್ಕೆ ನಾವು ಇವಾಗ ಫ್ರೈ ಮಾಡಿಟ್ಟಿದ್ದ ಈರುಳ್ಳಿ ಉಂಟಲ್ಲ ಅದನ್ನು, ಇದೆಲ್ಲ ಹಾಕೋದು ಬೇಡ, ನಾನು ತೋರಿಸ್ತೀನಿ. ಒಂದು ಸ್ವಲ್ಪ ನಮಗೆ ಬೇಕದು. ನೋಡಿ ಇಷ್ಟು ಹಾಕ್ತಾ ಇದ್ದೀನಿ. ನೋಡಿ ಇಷ್ಟು ಇದು ತೆಗೆದಿಡಬೇಕು, ಇದು ಕಡಿಮೆ ಆಗಬಾರ್ದು, ನಮಗೆ ಸ್ವಲ್ಪ ಲಾಸ್ಟ್ ಹಾಕಲಿಕ್ಕೆ ಸ್ವಲ್ಪ ಜಾಸ್ತಿ ಬೇಕು, ಅದಕ್ಕೋಸ್ಕರ. ಆಮೇಲೆ ನೋಡಿ ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಕೊತ್ತಂಬರಿ ಪುಡಿ, ಅದು ದೊಡ್ಡ ಸ್ಪೂನಲ್ಲಿ ಲೆವೆಲ್ ಮಾಡಿಕೊಂಡು ಒಂದು ಸ್ಪೂನು ಕೊತ್ತಂಬರಿ ಪುಡಿ, ಒಂದು ಟೀ ಸ್ಪೂನು ಇದು ಜೀರಿಗೆ ಪುಡಿ, ಅದು ಸಣ್ಣ ಸ್ಪೂನಲ್ಲಿ ಒಂದು ಸ್ಪೂನು ಫುಲ್ಲಾಗಿ ಹಾಕ್ತಾ ಇದ್ದೀನಿ. ಅಷ್ಟೇ ನಮಗೆ ಕರಿಮೆಣಸಿನ ಪುಡಿ ಒಂದು ಟೀ ಸ್ಪೂನು, ಮುಕ್ಕಾಲು ಟೀ ಸ್ಪೂನು ಗರಂ ಮಸಾಲ.
ಅರ್ಧ ಟೀ ಸ್ಪೂನು ಚಿಲ್ಲಿ ಪೌಡ್ರ್ ಹಾಕಿ, ಕಾಶ್ಮೀರಿ ಚಿಲ್ಲಿ ಪೌಡ್ರ್. ಆಮೇಲೆ ಒಂದು ಅರ್ಧ ಟೀ ಸ್ಪೂನು ಅರಿಶಿನ ಪುಡಿ, ರುಚಿಗೆ ಬೇಕಾದಷ್ಟು ಉಪ್ಪು, ನಮಗೆ ಚಿಕನ್ಗೆ ಎಷ್ಟು ಉಪ್ಪು ಬೇಕು ಅದಕ್ಕೆ ಬೇಕಾದಷ್ಟು ಉಪ್ಪು ಹಾಕಿದೆ ಟೈಮಲ್ಲಿ. ಆಮೇಲೆ ಮುಕ್ಕಾಲು ಕಪ್ಪಿನಷ್ಟು ಮೊಸರು, ಗಟ್ಟಿ ಮೊಸರು ನೋಡಿ, ಇದು two fifty M L cup ಇದು, ಅದರಲ್ಲಿ ಮುಕ್ಕಾಲು ಕಪ್ಪಿನಷ್ಟು ಮೊಸರು ಹಾಕ್ತಾ ಇದ್ದೀನಿ. ಅದರ ಜೊತೆಗೆ ನಮ್ಮ ಕೈಯಲ್ಲಿ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಪೇಸ್ಟ್ ಹಾಕಿ, ಇಲ್ಲಾಂದರೆ ಶುಂಠಿ ಮತ್ತು ಬೆಳ್ಳುಳ್ಳಿ ಅದು ನೋಡಿ ಇಷ್ಟು ಉಂಟು ಕಾಣುತ್ತಲ್ಲ ನಿಮಗೆ, ಶುಂಠಿ ಬೆಳ್ಳುಳ್ಳಿ ಇಷ್ಟು ಹಾಕಿ ಅದು ನೈಸಾಗಿ, ನೀರು ಹಾಕೋದು ಬೇಡ, ನೈಸಾಗಿ ಇದು ರುಬ್ಕೊಳ್ಳಿ, ಪೇಸ್ಟ್ ಮಾಡ್ಕೋಬೇಕು. ನೋಡಿ ಈ ಥರ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೇನೆ, ನೀರೇನು ಹಾಕಿಲ್ಲ, ಬೇಕಾದರೆ ಮಾತ್ರ ಸ್ವಲ್ಪ ನೀರು ಹಾಕ್ಬೋದು, ನಾನು ಇವಾಗ ನೀರು ಹಾಕಿಲ್ಲ. ಆನಂತರ ನಾವು ಇದು ಯಾವ ಪಾತ್ರದಲ್ಲಿ ಬಿರಿಯಾನಿ ಮಾಡ್ತೀವೋ ಅದೇ ಪಾತ್ರೆ ತಗೊಳ್ಳಿ. ಅದಕ್ಕೆ ನಾನಿವಾಗ ಈರುಳ್ಳಿ ಫ್ರೈ ಮಾಡಿದ ಆಯಿಲ್ ಉಂಟಲ್ಲ ಅದನ್ನೇ ಹಾಕ್ತಾ ಇದ್ದೀನಿ. ಅದರಲ್ಲಿ ನಾವು ಕಟ್ ಮಾಡಿ ಇಟ್ಟಿದ್ದ ಪೊಟ್ಯಾಟೊ ಉಂಟಲ್ಲ ಅದು ಸ್ವಲ್ಪ ಇದರಲ್ಲಿ ಫ್ರೈ ಥರ ಮಾಡ್ಕೋಬೇಕು. ಸ್ವಲ್ಪ ಜಾಸ್ತಿ ಫ್ರೈ ಥರ ಬೇಕಂತಿಲ್ಲ, ನಾನು ತೋರಿಸ್ತೀನಿ, ಆ ಥರ ಮಾಡ್ಕೊಳ್ಳಿ ಸ್ವಲ್ಪ. ನೋಡಿ ಪೊಟ್ಯಾಟೊ ಈ ಥರ ಆದರೆ ಸಾಕು. ಇನ್ನು ಇದ್ರ ಜೊತೆಗೇನೆ ನಾವು ತೆಗೆದಿಟ್ಟ ಚಿಕನ್ ಉಂಟಲ್ಲ, ಚಿಕನ್ ಹಾಕಿ ಅದರ ಜೊತೆಗೆ ನಾವು ಇವಾಗ ಮಸಾಲ ರುಬ್ಬಿಟ್ಟಿದ್ದೇವಲ್ಲ ಅದನ್ನು ಹಾಕಬೇಕು. ನೀರೇನು ಹಾಕಬಾರ್ದು. ನಾನು ಇವಾಗ ಮಿಕ್ಸಿ ಜಾರ್ ತೊಳ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ, ಜಾಸ್ತಿ ಬೇಡ, ಒಂದು ಸ್ವಲ್ಪ ನೋಡಿ. ಅದು ಚಿಕನಲ್ಲೇ ನೀರು ಬರುತ್ತಲ್ಲ, ಅದ್ರ ಅದರಲ್ಲೇ ಇದು ಚಿಕನ್ ಕುಕ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಟೇಸ್ಟ್ ನೋಡ್ಕೊಳ್ಳಿ, ಉಪ್ಪೆಲ್ಲ ನೋಡ್ಕೊಳ್ಳಿ. ಈ ಥರ ಈ ಟೈಮಲ್ಲಿ ಉಪ್ಪೆಲ್ಲ ಕಡಿಮೆ ಇದ್ದರೆ ಈ ಟೈಮಲ್ಲಿ ಹಾಕ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಳ ಹಾಕಿಬಿಟ್ಟು ಫಸ್ಟ್ ಸ್ವಲ್ಪ ಹೊತ್ತು ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ. ಆನಂತರ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ನಾರ್ಮಲ್ ನಾವು ಚಿಕನ್ ಎಲ್ಲ ಬೇಯಿಸೋ ಥರ ಬೇಯಿಸಿದ್ರಾಯ್ತು. ಈ ಥರ ಬೇಯಿಸ್ಲಿಕ್ಕೆ ಇಡುವಾಗ ಮಧ್ಯೆ ಮಧ್ಯದಲ್ಲಿ ಓಪನ್ ಮಾಡಿ ಮಿಕ್ಸ್ ಮಾಡ್ತಾನೆ ಇರಬೇಕು, ಮಿಕ್ಸ್ ಮಾಡಿ ಕೊಡಬೇಕು ಮಧ್ಯೆ ಮಧ್ಯದಲ್ಲಿ. ನೋಡಿ ನೀರೆಲ್ಲ ಬಂದಿದೆ, ಚಿಕನ್ ನೀರೆಲ್ಲ ಬಿಟ್ಟಿದೆ. ಈ ಥರ ಆದರೆ ಇನ್ನು ನಾವು ಹೈ ಫ್ಲೇಮಲ್ಲಿ ಇಡೋದು ಬೇಡ, ಇನ್ನು ಸ್ವಲ್ಪ ಸಣ್ಣ ಉರಿಯಲ್ಲಿ ಇಟ್ಟು ಅಂದರೆ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಇದು ಬೇಯಿಸಿದ್ರೆ ಆಯಿತು. ಮತ್ತು ಮಧ್ಯೆ ಮಧ್ಯದಲ್ಲಿ ನಾನು ಹೇಳ್ದಾಗೆ ಸ್ವಲ್ಪ ಓಪನ್ ಮಾಡಿ ಈ ಥರ ಮಿಕ್ಸ್ ಮಾಡಿ ಕೊಡಬೇಕು. ಚೆನ್ನಾಗಿ ಬೇಗನೆ ಆಗುತ್ತೆ, ಜಾಸ್ತಿ ಟೈಮ್ ಬೇಕಾಗಿಲ್ಲ, ಬೇಗನೆ ಕುಕ್ಕಾಗಿ ಸಿಗುತ್ತೆ. ನೋಡಿ ಈ ಥರ ಇವಾಗ ಇದು ಚಿಕನ್ ಬೆಂದಿದೆ. ಇದು ಚಿಕನ್ ಮತ್ತು ಪೊಟ್ಯಾಟೊ ಎಲ್ಲ ಒಂದೇ ಥರ ಬೇಯುತ್ತದು. ಅದು ಪೊಟ್ಯಾಟೊ ನಾವು ದೊಡ್ಡ ಪೀಸಸ್ ಆಗಿ ಮಾಡಿದ್ದೀವಲ್ಲ, ಒಂದೇ ಥರ ಅದು ಕುಕ್ ಆಗುತ್ತೆ. ಇದು ಇವಾಗ ಆಯ್ತು, ಇದು ಮಸಾಲ ಇಷ್ಟು ಸಾಕು. ಸ್ಟವ್ ಆಫ್ ಮಾಡಿಬಿಟ್ಟು ಇದು ಮುಚ್ಚಳ ಹಾಕ್ಬಿಟ್ಟು ಇದೊಂದು ಸೈಡಲ್ಲಿ ಇಟ್ಕೊಳ್ಳಿ. ಇನ್ನು ನಾವು ರೈಸ್ ಮಾಡ್ಕೋಬೇಕು. ರೈಸ್ ಮಾಡಲಿಕ್ಕೆ ನೋಡಿ ನೀರಿಟ್ಟಿದ್ದೇನೆ, ನೀರು ಚೆನ್ನಾಗಿ ಬಿಸಿ ಆಗಬೇಕು, ಕುದಿ ಬರಬೇಕು. ಅದಕ್ಕೆ ಸ್ವಲ್ಪ ಗರಂ ಮಸಾಲೆ ಎಲ್ಲ ಹಾಕಿ, ಏಲಕ್ಕಿ, ಲವಂಗ, ಆಮೇಲೆ ಚಕ್ಕೆ ಮತ್ತು ಬೇ ಲೀಫ್ ಇದ್ದರೆ ಬೇ ಲೀಫ್ ಹಾಕ್ಬೋದು. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕೊಳ್ಳಿ. ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಚೆನ್ನಾಗಿ ಕುದಿ ಬರುವಾಗ ಇದಕ್ಕೆ ರೈಸ್ ಹಾಕಿದ್ರಾಯ್ತು. ನಾವು ಒಂದು ಅರ್ಧ ಗಂಟೆ ನೆನೆಸಿಟ್ಟಿದ್ದೇವಲ್ಲ, ಅರ್ಧ ಗಂಟೆ ನಂತರ ಒಂದು ಜರಡಿಗೆ ಹಾಕಿಟ್ಟಿದ್ದೇನೆ ರೈಸ್ ನೋಡಿ ಈ ಥರ. ಅದು ಹಾಕಿ ಇದರಲ್ಲಿ ಬೇಯಿಸಿದ್ರೆ ಆಯಿತು. ನಾರ್ಮಲ್ ನಾವು ಬಸ್ಮತಿ ರೈಸ್ ಎಲ್ಲ ಬೇಯಿಸ್ತೀವಲ್ಲ ಅದೇ ಥರ. ಉಪ್ಪು ಎಲ್ಲ ನೋಡಿ ಕರೆಕ್ಟಾಗಿ ಹಾಕಿಕೊಡಿ. ಇದು ಜಾಸ್ತಿ ಬೇಯಬಾರ್ದು, ನಾವು ಬಿರಿಯಾನಿಗೆಲ್ಲ ಬೇಯಿಸೋ ಥರ ಒಂದು ಏಯ್ಟಿ ಪರ್ಸೆಂಟ್ ಎಲ್ಲ ಬೆಂದರೆ ಸಾಕು, ಎಂಬತ್ತು ಪರ್ಸೆಂಟೇಜ್ ಬೆಂದರೆ ಸಾಕು. ನೋಡ್ಕೊಳ್ಳಿ, ಜಾಸ್ತಿ ಬೆಂದರೆ ಚೆನ್ನಾಗಿರಲ್ಲ. ಅದು ಹೈ ಫ್ಲೇಮಲ್ಲಿ ಇಟ್ಕೊಂಡೇ ಇದು ಬೇಯಿಸ್ಕೋಬೇಕು. ರೈಸೆಲ್ಲ ಈ ಥರ ಬಿರಿಯಾನಿಗೆಲ್ಲ ನಾವು ಬೇಯಿಸುವಾಗ ಯಾವಾಗಲೂ ಹೈ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೋಬೇಕು. ಇದು ಆಯ್ತು, ಇದು ಇದನ್ನು ತೆಗೀತಾ ಇದ್ದೀನಿ, ಇದೊಂದು ಜರಡಿಗೆ ಹಾಕ್ತಾ ಇದ್ದೀನಿ.
ನೋಡಿ, ರೈಸ್ ಎಲ್ಲ ತೆಗ್ದಾಯ್ತು. ಇನ್ನು ನಾವು ಇದು ದಮ್ ಹಾಕಬೇಕು. ಅದಕ್ಕೆ ಮುಂಚೆ ನೋಡಿ ನಾವು ಮಸಾಲ ಮಾಡಿಟ್ಟಿದ್ದೇವಲ್ಲ, ಅದರಿಂದ ಸ್ವಲ್ಪ ಮಸಾಲೆ ಇದು ತೆಗಿಬೇಕಂದ್ರೆ ಇದು ಚಿಕನ್ ಪೀಸಸ್ ಆಮೇಲೆ ಪೊಟ್ಯಾಟೊ ಪೀಸಸ್ ಎಲ್ಲ ಸ್ವಲ್ಪ ಮಸಾಲ ಒಂದು ಅರ್ಧ ಭಾಗದಷ್ಟು ಒಂದು ಬೇರೆ ಇನ್ನೊಂದು ಪಾತ್ರಕ್ಕೆ ಹಾಕ್ತಾ ಇದ್ದೀನಿ. ಇದು ಮೇಲ್ಗಡೆ ಹಾಕ್ಲಿಕ್ಕೋಸ್ಕರ. ಇಷ್ಟು ಸಾಕು ನೋಡಿ ಈ ಥರ. ಇದರ ಮೇಲ್ಗಡೆ ನಾವು ಇವಾಗ ಮಾಡಿದ ರೈಸ್ ಉಂಟಲ್ಲ, ಇದಕ್ಕೆ ನಾವು ಮುಕ್ಕಾಲು ಭಾಗದಷ್ಟು ರೈಸ್ ಇವಾಗ ಈ ಟೈಮಲ್ಲಿ ಇದಕ್ಕೆ ಹಾಕಬೇಕು. ನೋಡಿ, ಮುಕ್ಕಾಲು ಭಾಗದಷ್ಟು ರೈಸ್ ಹಾಕಿದ್ದೇನೆ. ಆಮೇಲೆ ನಾವು ಇವಾಗ ತೆಗೆದಿಟ್ಟ ಮಸಾಲ ಚಿಕನ್ ಪೀಸಸ್ ಅದೆಲ್ಲ ಉಂಟಲ್ಲ, ಅದು ಈ ಥರ ಮೇಲ್ಗಡೆ ಹಾಕಿ ಇದರ ಮೇಲ್ಗಡೆ ಇನ್ನು ಉಳಿದ ರೈಸ್ ಉಂಟಲ್ಲ ಅದು ಹಾಕಿದ್ರೆ ಆಯಿತು. ನೋಡಿ, ಉಳಿದ ರೈಸ್ ಈ ಥರ ಒಂದು ಕಾಲು ಭಾಗದಷ್ಟು ರೈಸ್ ಉಂಟು ಅದು ಹಾಕಿ, ಆಮೇಲೆ ಫಸ್ಟ್ ನಾವು ಫ್ರೈ ಮಾಡಿಟ್ಟಿದ್ದ ಈರುಳ್ಳಿ ಉಂಟಲ್ಲ, ತೆಗೆದಿಟ್ಟ ಈರುಳ್ಳಿ ಅದು ಈ ಥರ ನೋಡಿ ಹಾಕಿ. ಇದು ಕಡಿಮೆ ಆಗಬಾರ್ದು, ನಾವು ನಾರ್ಮಲ್ ಬಿರಿಯಾನಿಗೆಲ್ಲ ಹಾಕೋದಕ್ಕಿಂತ ಇನ್ನೂ ಸ್ವಲ್ಪ ಜಾಸ್ತಿ ಹಾಕಬೇಕು ಈ ಥರ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಎಲ್ಲ ಬೇಡ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸಾಕು, ಜಾಸ್ತಿ ಬೇಡ. ಆನಂತರ ನೋಡಿ ಸ್ವಲ್ಪ ಸಾಫ್ರನ್ ಕಲರ್ ಹಾಕ್ತಾ ಇದ್ದೀನಿ. ಅದು ಸಾಫ್ರನ್ ಇದ್ದರೆ ಅದು ಸ್ವಲ್ಪ ನೀರಲ್ಲಿ ನೆನೆಸ್ಕೊಂಡು, ಬಿಸಿನೀರಲ್ಲಿ ನೆನೆಸ್ಕೊಂಡು ಅದು ಹಾಕಿದ್ರಾಯ್ತು. ಹಾಲಲ್ಲಿ ಅಥವಾ ನೀರಲ್ಲಿ ನೀರಲ್ಲಿ ಯಾವುದು ಯಾವುದ್ರಲ್ಲಿ ಕೂಡ ಹಾಕ್ಬೋದು. ನೋಡಿ, ನಾನಿಲ್ಲಿ ಸ್ಯಾ ಇದು ಸ್ಯಾಫ್ರನ್ ಕಲರ್ ಹಾಕಿದ್ದೇನೆ. ಆಮೇಲೆ ನೋಡಿ ಈ ಥರ ಸ್ವಲ್ಪ ಗ್ರೀನ್ ಚಿಲ್ಲಿ ಈ ಥರ ಒಂದು ಐದು ಆರು ಅಥವಾ ಏಳು ಈ ಥರ ಗ್ರೀನ್ ಚಿಲ್ಲಿ ಹಾಕಿ, ಆಮೇಲೆ ಒಂದು ಸ್ಮೋಕಿ ಫ್ಲೇವರ್ ಬೇಕು ಇದಕ್ಕೆ, ಅದಕ್ಕೆ ಒಂದು ಚಾರ್ಕೋಲ್ ಕೆಂಡ ಮಾಡಿಕೊಂಡು ಈ ಥರ ಚಿಕ್ಕದೊಂದು ಬೌಲಲ್ಲಿ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಅಥವಾ ಇದು ತುಪ್ಪ ಹಾಕಿ ಮುಚ್ಚಳ ಹಾಕಿಬಿಟ್ಟು ಇದು ಸ್ಟವ್ ಅಲ್ಲಿ ಇಡಬೇಕು. ಅಂದರೆ ದಮ್ ಮಾಡ್ಕೋಬೇಕು, ಅಂದರೆ ದಮ್ ಆಗಬೇಕು. ಲೋ ಫ್ಲೇಮಲ್ಲಿ ಒಂದು ಅರ್ಧ ಗಂಟೆ ಸಣ್ಣ ಉರಿಯಲ್ಲಿ ಇಟ್ಕೊಳ್ಳಿ, ಜಾಸ್ತಿ ಹೈ ಫ್ಲೇಮಲ್ಲಿ ಇಡೋದು ಬೇಡ. ಲೋ ಫ್ಲೇಮಲ್ಲಿ ಅರ್ಧ ಗಂಟೆ ಇದು ದಮ್ ಹಾಕಬೇಕು. ಆಮೇಲೆ ನೋಡಿ ಈ ಥರ ಮುಚ್ಚಲೆಲ್ಲ ಆದರೆ ಅದರಲ್ಲಿ ಹಾಲ್ಸ್ ಎಲ್ಲ ಬರುತ್ತಲ್ಲ, ಅದು ಕವರ್ ಮಾಡಿ ಕೊಡಬೇಕು. ಒಂದು ಅರ್ಧ ಗಂಟೆ ನಂತರ ನಾವು ನೋಡಿ ಇವಾಗ ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಅರ್ಧ ಗಂಟೆ ದಮ್ ಆಗಿದೆ. ದಮ್ ಆಗಿ ನಾವು ಇದು ಫ್ಲೇಮ್ ಆಫ್ ಮಾಡ್ತೀವಲ್ಲ, ಆಫ್ ಮಾಡಿದ ಕೂಡಲೇ ಓಪನ್ ಮಾಡಬಾರ್ದು. ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿಕೊಂಡು ಮತ್ತೆ ಇದು ಓಪನ್ ಮಾಡಿದ್ರೆ ಆಯಿತು, ಆವಾಗ ಸೆಟ್ಟಾಗಿ ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ. ನೋಡಿ ನಮ್ಮ ಇಲ್ಲಿ ಇವತ್ತಿನ zurbian Biriyani ಇಲ್ಲಿ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಮಾಡಲಿಕ್ಕೂ ಈಸಿ. ನೋಡಿದ್ರಲ್ಲ, ತುಂಬಾ ಸುಲಭವಾಗಿ ಮಾಡುವಂಥ ಒಂದು ರೆಸಿಪಿ ಇದು. ಚೆನ್ನಾಗಿರುತ್ತೆ ಇದು, ರುಚಿ ಡಿಫ್ರೆಂಟ್ ಆಗಿರುತ್ತೆ. ನಾರ್ಮಲ್ ನಾವು ಊರಲ್ಲೆಲ್ಲ ತಿನ್ನೋ ಬಿರಿಯಾನಿ ಥರ ಅಲ್ಲ, ಒಂದು ಡಿಫ್ರೆಂಟ್ ಟೇಸ್ಟಿಯಾಗಿರುತ್ತೆ. ನೀವು ಮಾಡಿ ನೋಡಿ. ಇದರಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕೇಳಿ ನೀವು. ನೋಡಿ, ಇದೆಲ್ಲ ಒಟ್ಟಿಗೆ ಮಿಕ್ಸ್ ಮಾಡೋದಾದ್ರೆ ಆ ಥರ ಮಿಕ್ಸ್ ಮಾಡ್ಕೋಬೋದು. ಇಲ್ಲಾಂದರೆ ನಾವು ಚಿಕನ್ ಫಸ್ಟ್ ಚಿಕನ್ ಪೀಸಸ್ ಎಲ್ಲ ತೆಗೆದು ಮಸಾಲ ಮತ್ತು ರೈಸ್ ಮಿಕ್ಸ್ ಮಾಡೋದಾದರೆ ಆ ರೀತಿ ಕೂಡ ಮಿಕ್ಸ್ ಮಾಡ್ಕೋಬೋದು. ಯಾವ ಥರ ಬೇಕು ಆ ಥರ ಮಾಡ್ಕೊಳ್ಳಿ. ನೋಡಿದ್ರಲ್ಲ, ತುಂಬ ಚೆನ್ನಾಗಿರುತ್ತೆ, ಒಂದು ಡಿಫ್ರೆಂಟ್ ರುಚಿಯಾಗಿರುತ್ತೆ. ನೀವು ಮಾಡಿ ನೋಡಿ, ನಿಮ್ಗೆಲ್ರಿಗೂ ಇಷ್ಟ ಆಗ್ಬೋದು. ನಾನು ಹೇಳ್ದಾಗೆ ಇದರಲ್ಲಿ ಏನಾದರೂ ನಿಮಗೆ ಗೊತ್ತಾಗಿಲ್ಲ ಅಂದರೆ ಕೇಳಿ ನೀವು. ಇದರ ಮೇಲ್ಗಡೆ ಬೇಕಾದರೆ ನೋಡಿ ಈ ಥರ ನಟ್ಸ್ ಹಾಕ್ಬೋದು, ಬೇಕಾದರೆ ಹಾಕಿ, ತುಂಬ ಚೆನ್ನಾಗಿರುತ್ತೆ. ಇದರ ಸೈಡಾಗಿ ನಮಗೆ ಕಚುಂಬರು ಮತ್ತು ಆಮೇಲೆ ಮಂದಿಗೆಲ್ಲ ಮಾಡುವ ಚಟ್ನಿ ಉಂಟಲ್ಲ, ಅದೆಲ್ಲ ಚೆನ್ನಾಗಿರುತ್ತೆ. ಅದು ಅದು ಇದರಲ್ಲಿ ನಾನು ತೋರಿಸಲಿಲ್ಲ. ಅದು ಬೇಕಾದರೆ ರೆಸಿಪಿ ಕೇಳಿ, ಮಂದಿ ಚಟ್ನಿ ಎಲ್ಲ ರೆಸಿಪಿ ಬೇಕಾದರೆ ಕೇಳಿ, ಅದರ ವಿಡಿಯೋ ನಾನು ಹಾಕ್ತೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ.
ಮಾಡಿ ನೋಡಿ. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ.